ಓಕೆ, ಈ ವಿಡಿಯೋಲಿ ನಾವೇನು ಮಾಡೋಣ ಅಂತಂದರೆ ಒಂದನೇ ಆಂಗ್ಲೋ ಮರಾಠ ಯುದ್ಧದ ನಂತರದಲ್ಲಿ ಆದಂಥ ಎರಡನೇ ಆಂಗ್ಲೋ ಮರಾಠ ಯುದ್ಧದ ಬಗ್ಗೆ ಸೊ ಈ ಒಂದು ವಿಡಿಯೋಲಿ ನಾವು ನೋಡ್ತಾ ಬರೋಣ. ಸೊ ನಾ ಈ ಹಿಂದೆ ಹೇಳಿದೆ, ಒಂದನೇ ಆಂಗ್ಲೋ ಮರಾಠ ಯುದ್ಧ ಮದ್ರಾಸ್ ಒಪ್ಪಂದ ಆಗಿ ಹೈದರಾಲಿ ಮತ್ತು ಬ್ರಿಟಿಷರ ನಡುವೆ ಯುದ್ಧ ನಿಂತು ಹೋಯಿತು ಅಂಥೇಳಿ. ಸೊ ಈ ಮದ್ರಾಸ್ ಒಪ್ಪಂದ ಆದರೂ ಕೂಡ ಯಾಕೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ಆಯಿತು, ಯುದ್ಧಕ್ಕೆ ಕಾರಣಗಳು ಏನು ಅಂತೇಳಿ ನೋಡೋದಾದರೆ, ಒಂದನೇ ಆಂಗ್ಲೋ ಮರಾಠ ಯುದ್ಧ ಯುದ್ಧದಲ್ಲಿ ಸೋತಂಥ ಬ್ರಿಟಿಷರಿಗೆ ಯುದ್ಧ ಸೋತಿವಲ್ಲ ಅಂಥೇಳಿ ನಿದ್ದೆನೇ ಬರೋದಿಲ್ಲ. ಸೊ ನಿದ್ದೆನೇ ಬರೋದಿಲ್ಲ. ಆಮೇಲೆ ಈ ಒಂದು ಈ ಒಂದು ಸೋಲು ಅವರಿಗೆ ಅವಮಾನವನ್ನು ಉಂಟು ಮಾಡುತ್ತೆ. ಅಂದರೆ ಭಾರತ ದೇಶದಲ್ಲಿ ಅತಿ ಹೆಚ್ಚು ಹೆಸರನ್ನು ಮಾಡ್ತಾ ಮಾಡಿರುವಂತಹ ಬ್ರಿಟಿಷರು ಸೋಲನ್ನು ಅನುಭವಿಸಿದಾದ್ಮೇಲೆ ಅವ್ರು ಏನು ಮಾಡ್ತಾರೆ ಅಂತಂದರೆ ಅವಮಾನವನ್ನು ಅನುಭವಿಸ್ಬೇಕಾಗತ್ತೆ. ಸೊ ಹಾಗಾಗಿ ಇದರ ಒಂದು ಶೇಡ್ ತೀರಿಸ್ಕೊಳ್ಳೋ ಸಲುವಾಗಿ ಒಂದು ಒಳ್ಳೆಯ ಅವಕಾಶಕ್ಕೋಸ್ಕರ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ, ಅವನು ಏನೇ ಒಪ್ಪಂದ ಮಾಡಿಕೊಂಡ್ರೂ ಕೂಡ ಆ ಒಪ್ಪಂದವನ್ನು ಮುರಿದು ಯುದ್ಧ ಮಾಡಲು ಏನು ಮಾಡ್ತಾರೆ ಅಂತಂದರೆ ಒಂದು ಪ್ಲ್ಯಾನನ್ನು ಮಾಡ್ಕೊತಾರೆ. ಸೊ ಅಂಥ ಒಂದು ಅವಕಾಶಕ್ಕೋಸ್ಕರ ಬ್ರಿಟಿಷರು ಕಾಯ್ತಾ ಇರ್ತಾರೆ. ಓಕೆ, ಆಮೇಲೆ ಆ ಒಂದು ಅವಕಾಶ ಸಿಗದೆ ಇದ್ದದಕ್ಕೆ ಇವರೇ ಒಂದು ಅವಕಾಶವನ್ನು ಸೃಷ್ಟಿ ಮಾಡ್ಕೋತಾರೆ. ಏನಪ್ಪ ಅಂತಂದರೆ, ಮರಾಠರ ಒಂದು ಪೇಶ್ವೆ ಆಗಿ ಮಾಧವರಾವ್ನನ್ನ ಏನು ಮಾಡ್ತಾರೆ ಅಂತಂದರೆ, ನೀನು ಹೈದರಾಲಿಯ ವಿರುದ್ಧ ಯುದ್ಧ ಮಾಡು, ನಾವು ನಿನಗೇನು ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂಥೇಳಿ ಮಾಧವರಾವ್ನನ್ನು ಹೈದರಾಲಿಯ ವಿರುದ್ಧ ಎತ್ತಿ ಕಟ್ತಾರೆ. ಹೌದಾ? ಆಮೇಲೆ ಇದರ ಪ್ರಕಾರನೇ ಮಾಧವರಾವ್ ಏನು ಮಾಡ್ತಾನೆ ಅಂದರೆ ಹೈದರಾಲಿಯ ವಿರುದ್ಧ ಯುದ್ಧ ಮಾಡೋದಕ್ಕೆ ಹೋಗ್ತಾನೆ. ಮದ್ರಾಸ್ ಒಪ್ಪಂದದ ಪ್ರಕಾರ ಏನಾಗಿತ್ತು ಅಂತಂದರೆ, ಒಪ್ಪಂದ ಅಂದರೆ ಟಿಪ್ ಹೈದರಾಲಿಗೆ ಯಾರಾದರೂ ಯಾರೇ ದೊರೆ ಆಗಲಿ, ದೇಶೀಯ ದೊರೆ ಆಗಲಿ, ಫ್ರೆಂಚರಾಗಲಿ, ಯಾರೋ ಆಗಲಿ, ಸೊ ಯುದ್ಧ ಮಾಡೋಕ್ಕೆ ಬಂದರೆ ಬ್ರಿಟಿಷ್ ಸೈನ್ಯ ಏನು ಮಾಡಬೇಕಾಗಿತ್ತು, ಹೈದರಾಲಿಗೆ ಸಹಾಯ ಮಾಡಬೇಕಾಗಿತ್ತು ಹೋಗಿ. ಇದು ಮದ್ರಾಸ್ ಒಪ್ಪಂದದಲ್ಲಿ ಇತ್ತು. ಸೊ ಈ ಒಂದು ಒಪ್ಪಂದದ ಪ್ರಕಾರ ಏನು ಮಾಡ್ತಾನೆ ಅಂತಂದರೆ ಹೈದರಾಲಿ ಬ್ರಿಟಿಷರನ್ನು ಕೇಳ್ತಾನೆ. ಸೊ ಈ ಥರ ನನಗೆ ಮಾಧವರಾವ್ ಏನು ಮಾಡ್ತಾನೆ, ಯುದ್ಧ ಮಾಡ್ತಿದ್ದಾನೆ, ನೀವು ಬನ್ನಿರಿ, ನನಗೆ ಸಹಾಯ ಮಾಡಿರಿ, ಸೈನಿಕರನ್ನ ಕಳಿಸ್ರಿ ಅಂಥೇಳಿ ಬ್ರಿಟಿಷರನ್ನು ಹೈದರಾಲಿ ಕೇಳ್ತಾನೆ. ಸೊ ಈ ಥರ ಕೇಳಿದರೂ ಕೂಡ ಹೈದರಾಲಿಗಳು ಈ ಹೈದರಾಲಿಗೆ ಬ್ರಿಟಿಷರು ಸಹಾಯ ಮಾಡೋದಿಲ್ಲ. ಇವನಿಗೆ ಏನು ಮಾಡ್ತಾರೆ ಅಂತಂದರೆ ಈ ಮದ್ರಾಸ್ ಒಪ್ಪಂದದ ನಿಯಮಗಳನ್ನು ಮುರಿತಾರೆ. ಹೌದಾ? ಇದು ಒಂದು ಪ್ರಮುಖವಾದಂತಹ ಕಾರಣ ಆಗುತ್ತೆ ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ. ಆಮೇಲೆ ಆಮೇಲೆ ಬ್ರಿಟಿಷರು ಹೈದರಾಲಿಯ ಒಂದು ಅಧೀನದಲ್ಲಿ ಇರುವಂತಹ ಮಾಹೆ ಎಂಬ ಬಂದರನ್ನು ಅಥವಾ ಮಾಹೆ ಎಂಬ ವಸಾಹತನ್ನು ಏನು ಮಾಡ್ತಾರೆ ಅಂತಂದರೆ ವಶಪಡಿಸ್ಕೋತಾರೆ. ಈ ಮಾಹೆ ಇದೆಯಲ್ಲ, ಇದು ಒಂದು ಫ್ರೆಂಚರ ವಸಾಹತು, ಹೌದಾ? ಏನು ಮಾಡ್ತಾರೆ ನೆಪ ಅಂತಂದರೆ ಬ್ರಿಟಿಷರು ಫ್ರೆಂಚರ ಒಂದು ಆಪೋಸಿಟ್ ವೈರಿಗಳು ಇವರು, ಹೌದಾ, ಬ್ರಿಟಿಷರು. ಸೊ ಈ ಫ್ರೆಂಚರ ಒಂದು ವಸಾಹತನ್ನು ಆದಂತಹ ಮಾಯೆಯನ್ನು ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ವಶಪಡಿಸ್ಕೋತಾರೆ. ಸೊ ಇದು ಹೈದರಾಲಿಗೆ ಏನಾಗುತ್ತೆ ಅಂದರೆ ಇಷ್ಟ ಆಗೋದಿಲ್ಲ. ಯಾಕೆ ಅಂದರೆ ನನ್ನ ಅಧೀನದಲ್ಲಿರುವಂಥ ಒಂದು ಪ್ರದೇಶವನ್ನು ನೀವು ವಶಪಡಿಸ್ಕೊಳ್ಳೋ ಹಾಗಿಲ್ಲ, ನೀವೇನು ಮಾಡಬೇಕು, ನನಗೆ ಸಹಾಯ ಮಾಡಬೇಕು, ಬದಲಾಗಿ ನೀವು ನನಗೆ ಅಪೋಸಿಟ್ ಮಾಡ್ತಾ ಇದ್ದೀರಾ ಅಂಥೇಳಿ ಈ ಒಂದು ಕಾರಣಕ್ಕೋಸ್ಕರ ಏನಾಗುತ್ತೆ ಅಂತಂದರೆ ಎರಡನೇ ಆಂಗ್ಲೋ ಮರಾಠಿ ಯುದ್ಧ ಆಗುತ್ತೆ. ಆಮೇಲೆ ಹೈದರಾಲಿ ಫ್ರೆಂಚರ ಒಂದು ಸ್ನೇಹ ಆಗಿರೋದು ಏನಾಗುತ್ತೆ ಅಂತಂದರೆ ಬ್ರಿಟಿಷರಿಗೆ ಇಷ್ಟ ಆಗೋದಿಲ್ಲ. ಸೊ ಈ ಥರ ಒಳಸಂಚು ಮಾಡಿಕೊಂಡು ಯುದ್ಧಕ್ಕೆ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ಪ್ರೋತ್ಸಾಹ ನೀಡ್ತಾರೆ. ಆಮೇಲೆ ಇನ್ನೊಂದು ಪ್ರಮುಖವಾದಂಥ ಕಾರಣ ಅಂತಂದರೆ ಬ್ರಿಟಿಷರು ನಿಜಾಮನ ಉತ್ತರ ಸರ್ಕಾರವನ್ನು ಏನು ಮಾಡ್ತಾನೆ ಅಂತಂದರೆ ಬಿಟ್ಟು ಕೊಟ್ಟಿರ್ತಾನೆ ನಿಜಾಮ ಬ್ರಿಟಿಷರಿಗೆ. ಸೊ ಇದ್ರ ಪ್ರಕಾರ ಉತ್ತರ ಸರ್ಕಾರ ಬಿಟ್ಟು ಕೊಟ್ಟೋದ್ರಿಂದ ನಿಜಾಮನಿಗೆ ಕಪ್ಪು ಕಾಣಿಕೆಯನ್ನು ಯಾರು ಕೊಟ್ಟಿರೋದಿಲ್ಲ ಅಂದರೆ ಬ್ರಿಟಿಷರು ಕೊಟ್ಟಿರೋದಿಲ್ಲ. ಓಕೆ, ಇದೊಂದು ಕಾರಣ. ಆಮೇಲೆ ರಘೋಬನನ್ನು ಮಾಧವರಾವನನ್ನು ಬದಲಾಗಿ ಏನು ಮಾಡ್ತಾರೆ ಅಂತಂದರೆ ರಘೋಬನನ್ನು ಪೇಶ್ವೆಯಾಗಿ ಮಾಡ್ತಾರೆ. ಇದು ಮರಾಠರಿಗೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಮರಾಠರು ಕೂಡ ಬ್ರಿಟಿಷರನ್ನು ದ್ವೇಷ ಮಾಡ್ತಾರೆ, ಇಲ್ಲಿ ನಿಜಾಮನು ಕೂಡ ಬ್ರಿಟಿಷರನ್ನು ದ್ವೇಷ ಮಾಡ್ತಾನೆ. ಸೊ ಹೈದರಾಲಿಗೆ ಇಷ್ಟೆಲ್ಲ ಮೋಸ ಮಾಡಿದಂತಹ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಹೈದರಾಲಿಯು ಕೂಡ ಬ್ರಿಟಿಷರನ್ನು ದ್ವೇಷ ಮಾಡೋಕ್ಕೆ ಹೋಗ್ತಾನೆ. ಓಕೆ, ಇಷ್ಟೆಲ್ಲ ಕಾರಣಗಳು ಏನಾಗ್ತವೆ ಅಂತಂದರೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣ ಆಗ್ತವೆ, ಹೌದಾ? ಎರಡನೇ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಪ್ರಾರಂಭ ಆಗಿದ್ದು ಹದಿನೇಳುನೂರ ಎಂಬತ್ತು, ಹೌದಾ? ಹದಿನೇಳುನೂರ ಎಂಬತ್ತರಲ್ಲಿ ಏನಾಗುತ್ತೆ ಅಂತಂದರೆ ಯುದ್ಧ ಪ್ರಾರಂಭವಾಗುತ್ತೆ, ಎಂಬತ್ತರಿಂದ ಎಂಬತ್ನಾಲ್ಕು, ಹೌದಾ? ಆಮೇಲೆ ಒಂದನೇ ಆಂಗ್ಲೋ ಮರಾಠ ಯುದ್ಧ ಪ್ರಾರಂಭ ಆಗಿದ್ದು ಹದಿನೇಳುನೂರ ಅರವತ್ತೇಳರಿಂದ ಹದಿನೇಳುನೂರ ಅರವತ್ತೊಂಬತ್ತು. ಓಕೆ, ಇದು ಒಂದನೇ ಆಂಗ್ಲೋ ಮರಾಠ ಯುದ್ಧ ಯಾವ ಒಂದು ಒಪ್ಪಂದದ ಪ್ರಕಾರ ಅಂತ್ಯ ಆಯಿತು ಅಂತಂದರೆ ಮದ್ರಾಸ್ ಒಪ್ಪಂದ, ಮದ್ರಾಸ್ ಒಪ್ಪಂದದ ಮೂಲಕ ಅಂತ್ಯವಾಗುತ್ತೆ, ಹೌದಾ? ಸೊ ಆಗಿದ್ಮೇಲೆ ಎರಡನೇ ಆಂಗ್ಲೋ ಮರಾಠ ಯುದ್ಧ, ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಪ್ರಾರಂಭ ಮಾಡೋಣ ಆಗಿದ್ರೆ. ಓಕೆ, ಯುದ್ಧ ಪ್ರಾರಂಭ. ಇಲ್ಲಿ ಏನಾಗಿತ್ತು ಅಂದರೆ ನಿಜಾಮನಿಗೆ ಉತ್ತರ ಸರ್ಕಾರ ಕೊಟ್ಟಿದ್ದು ಕಪ್ಪು ಕಾಣಿಕೆ ಕೊಟ್ಟಿರೋದಿಲ್ಲಲ್ಲ. ಸೊ ಇವನು ಏನು ಮಾಡ್ತಾನೆ ಅಂತಂದರೆ ಬ್ರಿಟಿಷರ ವಿರುದ್ಧ ನಿಲ್ತಾನೆ. ರಘೋಬನನ್ನ ಪೇಶ್ವೆಯಾಗಿ ಮಾಡಿದ್ದು ಮರಾಠರಿಗೆ ಇಷ್ಟ ಆಗಲ್ಲ, ಮರಾಠರು ಕೂಡ ಬ್ರಿಟಿಷರ ವಿರುದ್ಧ ರೆಡಿ ಆಗ್ತಾರೆ, ಹೈದರಾಲಿಯು ಕೂಡ ಬ್ರಿಟಿಷರ ವಿರುದ್ಧ ರೆಡಿ ಆಗ್ತಾರೆ. ಈ ಮೂರು ಜನ ಸೇರಿ ಏನು ಮಾಡ್ತಾರೆ ಅಂತಂದರೆ ಒಂದು ತ್ರಿಕೂಟವನ್ನು ರಚನೆ ಮಾಡ್ತಾರೆ. ನಾವು ನೀವು ಎಲ್ಲರೂ ಒಂದಾಗಿ ಏನು ಮಾಡೋಣ ಅಂದರೆ ಬ್ರಿಟಿಷರಿಗೆ ಅಪೋಸಿಟಾಗಿ ಯುದ್ಧವನ್ನು ಮಾಡೋಣ ಅಂಥೇಳಿ ಯಾವಾಗ ರೆಡಿ ಆಗ್ತಾರೆ ಅಂತಂದರೆ ಹದಿನೇಳುನೂರ ಎಂಬತ್ತರಲ್ಲಿ ರೆಡಿ ಆಗ್ತಾರೆ. ಹೌದಾ? ಹೈದರಾಲಿ, ನಿಜಾಮ, ಮರಾಠರು ಇವರು ಮೂರು ಜನ ಸೇರಿ ತ್ರಿಕೂಟವನ್ನು ರಚನೆ ಮಾಡ್ತಾರೆ. ಹೌದಾ? ಈ ತ್ರಿಕೂಟದ ಪ್ರಕಾರ ಏನು ಮಾಡ್ತಾರೆ ಅಂದರೆ ಒಂದು ಪ್ಲ್ಯಾನ್ ಮಾಡ್ತಾರೆ ಇವರು. ಏನು ಪ್ಲ್ಯಾನ್ ಅಂತಂದರೆ, ಮಾಧೋಜಿ ಭೋಸ್ಲೆ ನೀ ನೀನೇನಿದೆಯಲ್ಲ ನೀನು ಬಂಗಾಳದ ಮೇಲೆ ಯುದ್ಧವನ್ನು ಮಾಡೋಕ್ಕೆ ಹೋಗು, ಆಮೇಲೆ ಸಿಂಧ್ಯರ ಹೋಳ್ಕರರು ಬಾಂಬೆ ಮೇಲೆ ಹೋಗ್ರಿ, ನಿಜಾಮ ಉತ್ತರ ಸರ್ಕಾರಗಳ ಮೇಲೆ ಹೋಗ್ರಿ, ನಾನು ಅಂದರೆ ಹೈದರಾಲಿ ಅರ್ಕಾಟ್ ಮತ್ತು ಮದ್ರಾಸದ ಮೇಲೆ ಏನು ಮಾಡ್ತೀನಿ ಅಂತಂದರೆ ಯುದ್ಧ ಮಾಡೋಕ್ಕೆ ಹೋಗೋಣ ನಾವು. ಈ ಥರ ತ್ರಿಕೂಟದ ಒಂದು ಯೋಜನೆ ಆಗಿರುತ್ತೆ. ಒಂದು ಪ್ಲ್ಯಾನ್ ಮಾಡಿರ್ತಾರೆ ಇವರು. ರಾತ್ರಿ ಪಾರ್ಟಿ ಮಾಡಿ ಕುತ್ಕೊಂಡು ಏನು ಮಾಡಿರ್ತಾರೆ ಅಂತಂದರೆ ಪ್ಲ್ಯಾನ್ ಮಾಡಿರ್ತಾರೆ. ಸೊ ಈ ಪ್ಲ್ಯಾನ್ ಪ್ರಕಾರ ಏನಾಗುತ್ತೆ ಅಂತಂದರೆ ಎಲ್ಲರೂ ಆಟೋಮೆಟಿಕ್ಕಾಗಿ ಒಂದೇ ಸಾರಿ ಯುದ್ಧ ಮಾಡೋಕ್ಕೆ ಹೋಗಬೇಕು, ಇದು ಅವ್ರ ಪ್ಲ್ಯಾನು. ಬಟ್ ಈ ಪ್ಲ್ಯಾನ್ ಪ್ರಕಾರ ಮಾಧೋಜಿನೂ ಹೋಗಲ್ಲ, ಸಿಂಧ್ಯರವರು ಹೋಗಲ್ಲ, ನಿಜಾಮನು ಹೋಗಂಗಿಲ್ಲ. ಸೊ ಈ ಹೈದರಾಲಿ ಏನು ಮಾಡ್ತಾನೆ ಅಂತಂದರೆ ಇವನು ಒಬ್ಬನೇ ಏನು ಮಾಡ್ತಾನೆ ಅಂದರೆ ಈ ಹೈದರಾಲಿ ಈ ಹೈದರಾಲಿ ಏನು ಮಾಡ್ತಾನೆ ಅಂತಂದರೆ ಎಂಬತ್ತು ಸೈನಿಕರನ್ನು ಹಿಡ್ಕೊಂಡು ಒಂದು ನೂರು ಪಿರಂಗಿಗಳನ್ನು ತಗೊಂಡು, ಇಲ್ಲಿ ನಾನು ಹೇಳಿದೆ ಹೈದರಾಲಿ ಅರ್ಕಾಟ್ ಮತ್ತು ಮದ್ರಾಸ್ ಪ್ರದೇಶದ ಮೇಲೆ ಯುದ್ಧ ಮಾಡಬೇಕಾಗಿತ್ತು. ನಿಜಾಮ ಉತ್ತಮ ಸರ್ಕಾರಗಳ ಮೇಲೆ, ಉತ್ತರದ ಸರ್ಕಾರದ ಮೇಲೆ, ಶಿಂದೆರ ಹೋಳ್ಕರರು ಬಾಂಬೆ ಮೇಲೆ, ಆಮೇಲೆ ಮಾಧೋಜಿ ಬಂಗಾಳದ ಮೇಲೆ ಹೋಗಬೇಕಿತ್ತು. ಸೊ ಇವರು ಯಾರೂ ಹೋಗೋದಿಲ್ಲ. ಇವನು ಪ್ಲ್ಯಾನ್ ಪ್ರಕಾರ ಇವನೇನು ಪ್ಲ್ಯಾನ್ ಮಾಡ್ಕೊಡ್ತಲ್ಲ, ಈ ಪ್ಲ್ಯಾನ್ ಪ್ರಕಾರನೇ ಎಂಬತ್ತು ಸಾವಿರ ಸೈನಿಕರನ್ನು ಒಂದು ನೂರು ಪಿರಂಗಿಗಳನ್ನು ತಗೊಂಡು ಹದಿನೇಳುನೂರ ಎಂಬತ್ತರೊಳಗೆ ಅರ್ಕಾಟವನ್ನು ವಶಪಡಿಸಿಕೊಳ್ಳುವ ಸಲುವಾಗಿ ಬ್ರಿಟಿಷರ ಸೈನ್ಯದ ಮುಖ್ಯಸ್ಥರಾದಂತಹ ಮೇಜರ್ ಮನ್ರೋ ಆಮೇಲೆ ಕರ್ನಲ್ ಬೇಲಿ ಅವರನ್ನು ಸೋಲಿಸಿ ಪಾಲಿಯೂರು ಕದನದೊಳಗೆ ಏನು ಮಾಡ್ತಾನೆ ಅಂತಂದರೆ ಅರ್ಕಾಟ್ ಪ್ರದೇಶವನ್ನು ಈ ಹೈದರಾಲಿ ವಶಪಡಿಸ್ಕೊತಾನೆ. ಓಕೆ, ಇವ್ರ ಹೆಸರನ್ನು ನೀವು ನೆನಪಿಟ್ಕೊಳ್ಳಿ ಅಂದ್ರೆ ಅಷ್ಟೇ ಪರವಾಗಿ ಹೋಯಿತು. ಹದಿನೇಳುನೂರ ಎಂಬತ್ತರಲ್ಲಿ ಯುದ್ಧ ಪ್ರಾರಂಭ ಮಾಡಿದರು ಅಂತೇಳಿ ಹೇಳಿದರು ಕೂಡ ಸಾಕು. ಹೌದಾ? ಪಾಲಿಯೂರು ಕದನದೊಳಗೆ ಏನು ಮಾಡ್ತಾನೆ ಅಂತಂದರೆ ಹೈದರಾಲಿ ಅರ್ಕಾಟ್ ಪ್ರದೇಶವನ್ನು ವಶಪಡಿಸ್ಕೊತಾನೆ. ಸೊ ಈ ಥರ ಸ್ಟ್ರಾಂಗ್ ಆಗಿ ಬಂದಂಥ ಹೈದರಾಲಿ ಏನು ಹೈದರಾಲಿ ಏನು ಏನು ಇವನಿಗೆ ಇವನಿಗೆ ಸಪೋರ್ಟಾಗಿ ಯಾರಿದ್ದಾರೆ ಅಂಥೇಳಿ ಈ ಸೋಲು ಏನಾಗುತ್ತೆ ಅಂತಂದರೆ ಬ್ರಿಟಿಷರಿಗೆ ಇನ್ನೂ ಅವಮಾನವನ್ನು ತಗೊಂಬರುತ್ತೆ. ಸೊ ಈ ಸಮಯದಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿ ವಾರನ್ ಹೆಸ್ಟಿಂಗ್ಸ್ ಇರ್ತಾನೆ. ಹೌದಾ? ಇವನೇನು ಮಾಡ್ತಾನೆ ಅಂತಂದರೆ ಇವನೇನು ಮಾಡಿದ್ರು ಸೋಲಿಸ್ಬೇಕಲ್ಲ ನಾವು, ಯಾಕೆ ಇವನಿಗೆ ಅಷ್ಟೊಂದು ಇದು ಬಂದಿದೆ, ಪವರ್ ಬಂದಿದೆ, ಯಾರು ಇವನಿಗೆ ಸಹಾಯ ಮಾಡ್ತಾರೆ ಅಂಥೇಳಿ ತಿಳ್ಕೊಂಡು ವಾರನ್ ಹೆಸ್ಟಿಂಗ್ಸ್ ಏನು ಮಾಡ್ತಾನೆ ಅಂತಂದರೆ ನಿಜಾಮನ ಜೊತೆ ತ್ರಿಕೂಟ ಮಾಡಿಕೊಂಡಂತಹ ನಿಜ ಹೈದರಾಲಿಯ ಜೊತೆ ತ್ರಿಕೂಟದ ಒಂದು ಯೋಜನೆಯನ್ನು ಮಾಡಿಕೊಂಡಂತಹ ನಿಜಾಮನನ್ನು ಸೈಡಿಗೆ ಕರೀತಾನೆ. ಯಾರು? ವಾರನ್ ಹೇಸ್ಟಿಂಗ್ಸ್. ಒಂದು ತಂತ್ರ ಹಾಕ್ತಾನೆ ಇವನು, ಅವರನ್ನು ಹೆಂಗಾರ ಮಾಡಿ ಬ್ಯಾರ್ ಮಾಡೋಣ, ಇವನು ಒಬ್ಬನೇ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಆ ಪ್ರಕಾರ ಏನು ಮಾಡ್ತಾನೆ ಅಂದರೆ ನಿಜಾಮನನ್ನು ಸೈಡ್ ಕರಿತಾನೆ. ಬಾಯಲ್ಲಿ ಕಾಕ, ನೀನು ಯಾಕೆ ನೀನು ಅವನಿಗೆ ಸಹಾಯ ಮಾಡಕತ್ತಿದ್ದಿ, ನಾವು ನಿನಗೆ ಕಪ್ಪು ಕಾಣಿಕೆಯನ್ನು ಕೊಡ್ತೀವಿ, ನಿನ್ನ ಉತ್ತರದ ಸರ್ಕಾರಗಳನ್ನು ನಾವೇನು ಮಾಡಿದೀವಿ ವಶಪಡಿಸ್ಕೊಂಡಿವಲ್ಲ, ಸೊ ಅದರ ಪ್ರಕಾರ ನಾವು ನಿನಗೆ ಕಪ್ಪು ಕಾಣಿಕೆಯನ್ನು ಕೊಡ್ತೀವಿ. ಆಮೇಲೆ ಏನು ಮಾಡ್ತೀವಿ ಅಂತಂದರೆ ಗುಂಟೂರು ಜಿಲ್ಲೆಯನ್ನು ಕೂಡ ನಾವು ನಿನಗೆ ಬಿಟ್ಕೊಡ್ತೀವಿ. ಸೊ ನೀನು ಏನು ಮಾಡು ಅಂತಂದರೆ ಹೈದರಾಲಿಗೆ ಸಹಾಯ ಮಾಡಬೇಡ, ನೀನು ಸುಮ್ಮನೆ ಇದ್ಬಿಡು, ನೀನು ಅವನ ತ್ರಿಕೂಟದಿಂದ ಹೊರಗೆ ಬಾ ಅಂಥೇಳಿ ನಿಜಾಮನಿಗೆ ಹೇಳ್ತಾರೆ. ಆಮೇಲೆ ಸಿಂಧ್ಯರು ಮತ್ತು ಮಾಧೋಜಿಗೆ ಏನು ಮಾಡ್ತಾರೆ ಅಂತಂದರೆ ನಿಮಗೆ ಸಹಾಯ ಮಾಡ್ತೀವಿ ನಾವು, ನಿಮಗೆ ಏನು ಮಾಡಿರಿ ಅಂತಂದರೆ ನೀವು ಕೂಡ ಹೈದರನ ಒಂದು ಸಂಘವನ್ನು ಬಿಡ್ರಿ ಅಂಥೇಳಿ ಏನು ಮಾಡ್ತಾರೆ ಅಂತಂದರೆ ಈ ವಾರನ್ ಹೇಸ್ಟಿಂಗ್ಸ್ ಒಂದು ತಂತ್ರವನ್ನು ಹಾಕ್ತಾನೆ. ಈ ಒಂದು ತಂತ್ರದ ಮೂಲಕ ನಿಜಾಮು ಕೂಡ ಆ ತ್ರಿಕೂಟದಿಂದ ಹೊರಗೆ ಬರ್ತಾನೆ. ಸಿಂಧ್ಯರು ಆಮೇಲೆ ಮಾಧೋಜಿ ಕೂಡ ಏನು ಮಾಡ್ತಾರೆ ಅಂತಂದರೆ ಹೈದರನ ಒಂದು ತ್ರಿಕೂಟದಿಂದ ಏನು ಮಾಡ್ತಾರೆ ಅಂತಂದರೆ ಹೊರಗಡೆ ಬರ್ತಾರೆ. ಹೌದಾ? ಇವಾಗ ಏನಾಯಿತು, ಹೈದರ ಏಕಾಂಗಿ ಆದ, ಏಕಾಂಗಿ ಜೀವನ ಇದು. ಹೌದಾ? ಇವನು ಏನು ಮಾಡ್ತಾನೆ ಅಂತಂದರೆ ಇವ್ರು ಹೊರಗೆ ಹೋಗ್ಯಾರ ಅಂದ್ರೂ ಪರವಾಗಿಲ್ಲ, ನಾನು ಯುದ್ಧವನ್ನು ಮಾಡ್ತೀನಿ, ಮುಂದೆ ಹೋಗ್ತೀನಿ ಅಂಥೇಳಿ ಏನು ಮಾಡ್ತಾನೆ ಅಂತಂದರೆ ಇವನು ದೃಢ ನಿರ್ಧಾರವನ್ನು ಮಾಡ್ತಾರೆ. ಹೌದಾ? ಈ ಥರ ತ್ರಿಕೂಟ ರಚನೆಯನ್ನು, ಹೈದರಾಲಿಯ ತ್ರಿಕೂಟ ರಚನೆಯನ್ನು ಹಾಳು ಮಾಡಿ ಈ ವಾರನ್ ಹೇಸ್ಟಿಂಗ್ಸ್ ಏನು ಮಾಡ್ತಾನೆ ಅಂತಂದರೆ ಇವ್ರದೇ ಆದಂಥ ಒಂದು ತ್ರಿಕೂಟ ರಚನೆ ಮಾಡ್ತಾನೆ. ಅಂದರೆ ಬ್ರಿಟಿಷರು, ಆಮೇಲೆ ನಿಜಾಮ, ಆಮೇಲೆ ಮರಾಠರು, ಇವ್ರು ಮತ್ತು ಇವರು ಸೇರಿದ್ರು. ಇವಾಗ ಇವನು ಇವನ್ ದೋಸ್ತಿ ಬಿಟ್ಟರು, ಇವರಿಬ್ಬರು ಹೊಳ್ಳಿ ಬ್ರಿಟಿಷರ ದೋಸ್ತಿ ಹೋದರು. ಇವಾಗ ಇವರು ತ್ರಿಕೂಟ ರಚನೆ ಮಾಡಿಕೊಂಡು ಏನು ಮಾಡ್ತಾರೆ ಅಂತಂದರೆ ಆ ತ್ರಿಕೂಟದಲ್ಲಿ ವಾ ಸರ್ ಐರನ್ ಕೂಟನ ಅವನು ಏನು ಮಾಡ್ತಾರೆ ಅಂತಂದರೆ ಮುಂದಾಳುತ್ತ ಮಾಡಿ ಅತಿ ಹೆಚ್ಚು ಸೈನಿಕರನ್ನು ಇವನಿಗೆ ಒಪ್ಪಿಸಿ ಏನು ಮಾಡ್ತಾರೆ ಅಂತಂದರೆ ಹೈದರಾಲಿ ವಿರುದ್ಧ ಇವಾಗ ಹೋಗು, ಇವಾಗ ನೀ ಪಕ್ಕ ಗೆಲ್ತಿ ಹೋಗು ಅಂತೇಳಿ ವಾರನ್ ಹೇಸ್ಟಿಂಗ್ಸ್ ಕಳಿಸ್ತಾನೆ. ಸೊ ಆ ಪ್ರಕಾರ ಹದಿನೇಳುನೂರ ಎಂಬತ್ತೊಂದು ಪೋರ್ಟ್ ನೋವೋ ಕದನದೊಳಗೆ ಏನಾಗುತ್ತೆ ಅಂತಂದರೆ ಹೈದರಾಲಿ ಸೋಲ್ತಾನೆ. ಪೋರ್ಟ್ ನೋವೋ ಕದನದೊಳಗೆ ಹೈದರಾಲಿ ಸೋಲ್ತಾನೆ. ಆಮೇಲೆ ಇಲ್ಲಿ ಸೋಲನ್ನು ಅನುಭವಿಸಿದ್ರು ಕೂಡ ಹೈದರಾಲಿ ಏನು ಮಾಡ್ತಾನೆ ಅಂತಂದರೆ ವೆಲ್ಲೂರನ್ನು ಆಕ್ರಮಣ ಮಾಡೋಕ್ಕೆ ಮತ್ತೆ ಹೋಗ್ತಾನೆ. ವೆಲ್ಲೂರು ಆಕ್ರಮಣ ಮಾಡೋಕ್ಕೆ ಹೋದರೂ ಕೂಡ ಸೋಲಿಂಗ್ ಸೋಲಿಂಗೂರ್ ಎಂಬ ಕದನದೊಳಗೆ ಏನಾಗ್ತಾನೆ ಅಂತಂದರೆ ಮತ್ತೆ ಹೈದರಾಲಿ ಸೋಲನ್ನು ಅನುಭವಿಸ್ತಾನೆ. ಓಕೆ, ಈ ಸಂದರ್ಭದೊಳಗೆ ಅವನಿಗೆ ಪೆನ್ನು ಬೆನ್ನು ಪಣಿ ಎಂಬ ರೋಗ ಇರುತ್ತೆ, ಬೆನ್ನು ನೋವೆಂದು ರೋಗ ಇರುತ್ತೆ. ಸೊ ಈ ರೋಗದಿಂದ ಇವನು ಬಳಲ್ತಾ ಇರ್ತಾನೆ. ಅದೇ ಹಾಗೆ ಅದ್ರ ಜೊತೆಗೆ ಯುದ್ಧನೂ ಕೂಡ ಮಾಡ್ತಾ ಇರ್ತಾನೆ. ಸೊ ಯುದ್ಧದ ಮಧ್ಯದೊಳಗೆ ಏನು ಮಾಡ್ತಾನೆ ಅಂತಂದರೆ ಹೈದರಾಲಿ ಬೆನ್ನು ಪಣಿ ರೋಗದಿಂದ ಚಿತ್ತೂರು ಬಳಿ ನರಸಿಂಗರಾಯಪೇಟೆಯೊಳಗೆ ಡಿಸೆಂಬರ್ ಏಳು ಹದಿನೇಳುನೂರ ಎಂಬತ್ತೆರಡರಲ್ಲಿ ಅವನು ಏನು ಮಾಡ್ತಾನೆ ಅಂತಂದರೆ ಮರಣವನ್ನು ಹೊಂದ್ತಾನೆ. ಇವರೆಲ್ಲರಿಗೆ ಟಾಟಾ ಬಾಯ್ ಬಾಯ್ ಗುಡ್ ಬೈ ಅನ್ನು ಹೇಳಿ ಹೈದರಾಲಿ ಏನು ಮಾಡ್ತಾನೆ ಅಂತಂದರೆ ಮರಣವನ್ನು ಹೊಂದ್ತಾನೆ. ಓಕೆ, ಇವನು ಮರಣ ಹೊಂದಿದಾದ್ಮೇಲೆ ಯುದ್ಧವನ್ನು ಟಿಪ್ಪು ಸುಲ್ತಾನ್ ಏನು ಮಾಡ್ತಾನೆ ಅಂತಂದರೆ ಮುಂದುವರಿಸ್ತಾನೆ. ಅಪ್ಪ ಸತ್ ಏನು ಹೈದರಾಲಿ ಸತ್ರೂ ಕೂಡ ಯುದ್ಧವನ್ನು ನಿಲ್ಲಿಸೋದಿಲ್ಲ. ಸೊ ಅದನ್ನು ಏನು ಮಾಡ್ತಾನೆ ಅಂತಂದರೆ ಟಿಪ್ಪು ಸುಲ್ತಾನ್ ಮುಂದುವರಿಸ್ತಾನೆ. ನಮ್ಮ ನಾನು ಏನು ಮಾಡ್ತೀನಿ ಅಂದರೆ ಹೈದರಾಲಿ ಆಸೆಯನ್ನು ಈಡೇರಿಸ್ತೀನಿ ಅಂಥೇಳಿ ಟಿಪ್ಪು ಏನು ಮಾಡ್ತಾನೆ ಅಂದರೆ ಯುದ್ಧವನ್ನು ಮುಂದುವರಿಸ್ತಾನೆ. ಆ ಪ್ರಕಾರ ಬ್ರಿಗೇಡಿಯರ್ ಆದಂತಹ ಮ್ಯಾಥ್ಯೂಸ್ನನ್ನು ಏನು ಮಾಡ್ತಾನೆ ಅಂತಂದರೆ ಇವನನ್ನು ಸೋಲಿಸಿ ಬಿದನೂರು ಮತ್ತು ಮಂಗಳೂರನ್ನು ವಶಪಡಿಸ್ಕೋಗೋಸ್ಕರ ಮುಂದಾಗ್ತಾನೆ. ಬಿದನೂರು ಮತ್ತು ಮಂಗಳೂರನ್ನು ವಶಪಡಿಸ್ಕೊಳ್ಳೋ ಸಲುವಾಗಿ ಮುಂದಾಗ್ತಾನೆ. ಸೊ ಇಲ್ಲಿ ಹೈದರಾಲಿ ಸತ್ರು ಕೂಡ ಟಿಪ್ಪು ಯಾಕೆ ಯುದ್ಧವನ್ನು ಮುಂದುವರಿಸಲು ಹೋಗ್ತಾನೆ ಅಂತಂದರೆ ಈ ಟಿ ಹೈದರಾಲಿಗೆ ಆಮೇಲೆ ಹೈದರಾಲಿಗೆ ಯಾರು ಸಹಾಯ ಮಾಡ್ತಾ ಇರ್ತಾರೆ ಅಂತಂದರೆ ಫ್ರೆಂಚರು ಸಹಾಯ ಮಾಡ್ತಾ ಇರ್ತಾರೆ. ಫ್ರೆಂಚರು ಸಹಾಯ ಮಾಡ್ತಾ ಇರ್ತಾರೆ. ಓಕೆ, ಈ ಹೈದರಾಲಿ ಮರಣ ಹೊಂದಿದಾದ ಮೇಲೆ ಟಿಪ್ಪುಗೂ ಕೂಡ ಏನು ಮಾಡ್ತಾರೆ ಅಂತಂದರೆ ಫ್ರೆಂಚರು ಸಹಾಯ ಮಾಡ್ತಾರೆ. ಸೊ ಆ ಮೂಲಕನೇ ಈ ಬ್ರಿಗೇಡಿಯರ್ ಮ್ಯಾಥ್ಯೂಸ್ನನ್ನು ಸೋಲಿಸಿ ಬಿದನೂರು ಮತ್ತು ಬಿದನೂರು ಮತ್ತು ಮಂಗಳೂರನ್ನು ವಶಪಡಿಸಿಕೊಳ್ಳೋ ಸಲುವಾಗಿ ಏನು ಮಾಡ್ತಾರೆ ಅಂದರೆ ಟಿಪ್ಪು ಮುಂದಾಗ್ತಾನೆ. ಹೌದಾ? ಈ ಸಂದರ್ಭದೊಳಗೆ ಏನಾಗುತ್ತೆ ಅಂತಂದರೆ ಬ್ರಿಟಿಷರು ಯುರೋಪ್ ರಾಷ್ಟ್ರದಲ್ಲಿ ಏನು ಅದು ಸಪ್ತವಾರ್ಷಿಕ ಯುದ್ಧಗಳಾಗ್ತಾ ಇರ್ತಾವಲ್ಲ, ಆ ಸಪ್ತವಾರ್ಷಿಕ ಯುದ್ಧಗಳು ಈ ಸಂದರ್ಭದಲ್ಲಿ ನಿಂತು ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಒಪ್ಪಂದ ಆಗ್ತೈತಿ, ಶಾಂತಿಯುತವಾದಂಥ ಒಪ್ಪಂದ ಆಗುತ್ತೆ. ಈ ಒಪ್ಪಂದದ ಪ್ರಕಾರ ಬ್ರಿಟಿಷರು ಫ್ರೆಂಚರ ಮೇಲೆ ಯುದ್ಧ ಮಾಡೋಂಗಿಲ್ಲ, ಫ್ರೆಂಚರು ಬ್ರಿಟಿಷರ ಮೇಲೆ ಯುದ್ಧ ಮಾಡೋಂಗಿಲ್ಲ ಅಂಥೇಳಿ ಈ ಶಾಂತಿ ಒಪ್ಪಂದವನ್ನು ಮಾಡ್ಕೋತಾರೆ. ಈ ಶಾಂತಿ ಒಪ್ಪಂದದ ಪ್ರಕಾರ ಇಲ್ಲಿ ಏನಾಗುತ್ತೆ ಅಂತಂದರೆ ಫ್ರೆಂಚರು ಟಿಪ್ಪುಗೆ ಸಹಾಯ ಮಾಡೋದನ್ನು ನಿಲ್ಲಿಸ್ಬಿಡ್ತಾರೆ, ಟಿಪ್ಪುಗೆ ಸಹಾಯ ಮಾಡೋದನ್ನು ನಿಲ್ಲಿಸ್ತಾರೆ. ಸೊ ಇದನ್ನು ತಿಳಿದಂತಹ ಟಿಪ್ಪು ಏನು ಮಾಡ್ತಾರೆ ಅಂತಂದರೆ ಇವನು ಯುದ್ಧದ ಭೀತಿಯನ್ನು ಅಂದರೆ ಮುಂದಾಗುವಂಥ ಯುದ್ಧವನ್ನು ಯೋಚನೆ ಮಾಡಿ ಅದ್ರ ಬಗ್ಗೆ ಎಲ್ಲ ಲೆಕ್ಕಾಚಾರ ಹಾಕಿ ಎಷ್ಟು ಜನ ಸೈನಿಕರಿದಾರ, ಟಿಪ್ಪು ಇವರು ಫ್ರೆಂಚರ ಸಹಾಯ ಇಲ್ಲಾಂದ್ರೆ ನಾನು ಏನೆಲ್ಲ ಮಾಡ್ಬೋದು, ಸೊ ಇದನ್ನೆಲ್ಲ ಥಿಂಕ್ ಮಾಡಿ ಏನು ಮಾಡ್ತಾನೆ ಅಂತಂದರೆ ಏನು ಮಾಡ್ತಾನೆ ಟಿಪ್ಪು ಅಂತಂದರೆ ಮಾರ್ಚ್ ಹನ್ನೊಂದು ಹದಿನೇಳುನೂರ ಎಂಬತ್ನಾಲ್ಕರೊಳಗೆ ಮಂಗಳೂರು ಒಪ್ಪಂದವನ್ನು ಮಾಡಿಕೊಂಡು ನಾವು ನೀವು ಯುದ್ಧ ಮಾಡೋದು ಬೇಡ, ಸಾಕು ಸಮಾಧಾನದಿಂದ ಇರೋಣ ಅಂಥೇಳಿ ಮಂಗಳೂರು ಒಪ್ಪಂದವನ್ನು ಟಿಪ್ಪು ಟಿಪ್ಪು ಏನು ಮಾಡ್ತಾನೆ ಅಂತಂದರೆ ಬ್ರಿಟಿಷರ ವಿರುದ್ಧ ಒಪ್ಪಂದವನ್ನು ಮಾಡ್ಕೋತಾನೆ. ಓಕೆ, ಯಾವಾಗ ಅಂತಂದರೆ ಮಾರ್ಚ್ ಹನ್ನೊಂದು ಹದಿನೇಳುನೂರ ಎಂಬತ್ನಾಲ್ಕರಲ್ಲಿ. ಓಕೆ, ಇಷ್ಟು ನಿಮ್ಮ ಎರಡನೇ ಆಂಗ್ಲೋ ಮಾ ಆಂಗ್ಲೋ ಮೈಸೂರು ಯುದ್ಧ.
ಆಂಗ್ಲೋ ಮೈಸೂರು ಯುದ್ಧ. ಓಕೆ, ಇನ್ನು ಮುಂದಿನ ಕ್ಲಾಸಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ. ಆಮೇಲೆ ಟಿಪ್ಪು ಏನು ಮಾಡಿದ ಇಲ್ಲಿ ಅಂತಂದರೆ ಯುದ್ಧದ ಮಧ್ಯದೊಳಗೆ ಬಂದ, ಹೌದಾ? ಇವನೇನಾದರೂ ಯುದ್ಧ ಮುಗಿದಾದ್ಮೇಲೆ ಬಂದಿದ್ದರೆ ಅಥವಾ ಯುದ್ಧ ಪ್ರಾರಂಭ ಆಗೋಕ್ಕಿಂತ ಮುಂಚೆನೇ ಬಂದಿದ್ದರೆ ಟಿಪ್ಪುವಿನ ಬಗ್ಗೆ ಒಂದಿಷ್ಟು ಇಂಟ್ರಡಕ್ಷನನ್ನು ಕೊಡ್ಬೋದಿತ್ತು. ಇವ್ನು ನಡುವು ಯುದ್ಧದೊಳಗೆ ಬಂದ, ಹಂಗಾಗಿ ಇವನಿಗೆ ಬಗ್ಗೆ ಏನೂ ಇಂಟ್ರಡಕ್ಷನ್ ಕೊಡಲಿಲ್ಲ ನಾವು. ಸೊ ಏನು ಮಾಡೋಣ ಅಂದರೆ ಮುಂದಿನ ಕ್ಲಾಸಲ್ಲಿ ಟಿಪ್ಪುವಿನ ಬಗ್ಗೆ ಒಂದು ಸ್ವಲ್ಪ ಇಂಟ್ರಡಕ್ಷನ್, ಅವ್ನು ಯಾವಾಗ ಹುಟ್ಟಿದ್ದ, ಅವ್ನು ಯಾವಾಗ ಬರ್ತಡೇ ಏನೇನು ಮಾಡಿದರು, ಏನೇನು ಸ್ವೀಟ್ ಹಂಚಿದ್ರು ಅನ್ನೋದನ್ನು ಮುಂದಿನ ಕ್ಲಾಸಲ್ಲಿ ಇವನ ಬಗ್ಗೆ ಇಂಟ್ರಡಕ್ಷನ್ ನೋಡಿ ಆಮೇಲೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಆಗುತ್ತೆ ಯಾಕೆ ಅನ್ನೋದನ್ನು ಮುಂದಿನ ಕ್ಲಾಸಲ್ಲಿ ನೋಡ್ತಾ ಬರೋಣ.